ನವಿಲು ಮತ್ತು ಕಾಗೆಯ ಕತೆ. ಒಮ್ಮೆ ಕಾಗೆ ತನ್ನ ಕಪ್ಪು ಮೈಮೆತ್ತನ್ನು ನೋಡಿಕೊಂಡು ದುಃಖಪಡಿಸುತ್ತಿತ್ತು. ಅದು ಅತಿ ಸಾಧಾರಣವಾಗಿದ್ದು ಇತರ ಪಕ್ಷಿಗಳಂತೆ ಆಕರ್ಷಕವಾಗಿಲ್ಲ ಎಂದುಕೊಂಡಿತು. ಒಂದು ದಿನ ಅದು ಬಿಳಿ ಕೊಕ್ಕರೆಯ ಬಳಿ ಹೋಗಿ ತನ್ನ ಕಷ್ಟವನ್ನು ಹೇಳಿತು. ಕೊಕ್ಕರೆ ಕೇಳಿತು, ನಾನು ನಕ್ಕಿದಾಗಿದೆ, ಆದರೆ ನಿನ್ನ ಕಷ್ಟಕ್ಕೆ ನಾನು ಏನೂ ಮಾಡಲಾರೆ. ಆದರೆ ನವಿಲು ತುಂಬಾ ಸುಂದರ ಪಕ್ಷಿ. ನೀನು ಅದರ ಬಳಿ ಹೋಗಿ ತನ್ನ ಸಮಸ್ಯೆಯನ್ನು ಹೇಳು. ಕಾಗೆ ತಕ್ಷಣ ನವಿಲು ನಿವಾಸಕ್ಕೆ ಹಾರಿತು. ನವಿಲು ಬಣ್ಣಗೀಳಿನ ಸುಂದರ ಕತ್ತಲೆ ಮೈಮೆತ್ತದಲ್ಲಿ ನಾಟ್ಯ ಮಾಡುತ್ತಿತ್ತು. ಕಾಗೆ ಅದನ್ನು ನೋಡಿದ್ದು ಇನ್ನಷ್ಟು ಬೇಸರವಾಯಿತು. ಅದು ನವಿಲು ಕೇಳಿತು, ಅಯ್ಯೋ, ನಿನಗೆ ಎಲ್ಲ ಬಣ್ಣಗಳೇ ಇವೆ. ನಿನ್ನೊಂದಿಗೆ ಹೋಲಿಸಿದರೆ ನಾನು ಅತಿ ಸಾಮಾನ್ಯ ಪಕ್ಷಿ. ನಾನು ನಿನ್ನಂತಹ ಬೆಳ್ಳಿ ಬಣ್ಣದ ಬಣ್ಣಗಳಿಂದ ತುಂಬಿದರೇನು ಸುಂದರವಾಗ್ತೇನೆ. ನವಿಲು ನಗುತ್ತಾ ಉತ್ತರಿಸಿತು, ನೋಡು, ನಾನು ಸುಂದರವಾಗಿರಬಹುದು, ಆದರೆ ನನ್ನ ಜೀವನ ಸವಕಿಯಾದುದಿಲ್ಲ. ನನ್ನ ಬಣ್ಣಗಳಿಂದಾಗಿ ಜನರು ನನ್ನನ್ನು ಬಲೆಗೆ ಹಾಕಲು ಪ್ರಯತ್ನಿಸುತ್ತಾರೆ. ನಾನು ಯಾವತ್ತಿಗೂ ಶಾಂತಿಯಿಂದ ಇರಲಾರೆ. ಆದರೆ ನೀನು ನಿನ್ನ ಗಾಢ ಬಣ್ಣದಿಂದ ಯಾರಿಗೂ ಗಮನಕ್ಕೆ ಬರುವುದಿಲ್ಲ. ನಿನಗೆ ಸಂಪೂರ್ಣ ಸ್ವಾತಂತ್ರ್ಯವಿದೆ. ಈ ಮಾತು ಕೇಳಿ ಕಾಗೆ ತನ್ನ ಶಕ್ತಿ ಮತ್ತು ಸ್ವತಂತ್ರತೆಯ ಅರಿವಿಗೆ ಬಂದಿತು. ತನ್ನದೇ ಆದ ವೈಶಿಷ್ಟ್ಯವನ್ನು ಮೆಚ್ಚಿತು ಮತ್ತು ತನ್ನ ಬಣ್ಣವನ್ನು ಗರ್ವದಿಂದ ಸ್ವೀಕರಿಸಿತು.